ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to Ashwini Prathap vlogs. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ ನಿಮಗೆ ತಮ್ನೈಲ್ ನೋಡಿಯೇ ಗೊತ್ತಾಗಿರ್ಬೋದು, ಗೌರಿ ಗಣೇಶ ಹಬ್ಬದ ವ್ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗೌರಿ ಹಬ್ಬ ಹಾಗೆಯೇ ಗಣೇಶ ಹಬ್ಬ ಎರಡೂ ದಿನದ ವ್ಲಾಗನ್ನು ಇದೇ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡ್ದೇ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಹಾಗೆಯೇ ಇನ್ನೊಂದು ವಿಷಯ ನಿಮ್ಮ ಜೊತೆ ನಾನು ಸಾರಿ ಅನ್ನ ಕೇಳ್ತಾ ಇದ್ದೀನಿ. ಯಾಕಂತೇಳಿದರೆ ಈ ಒಂದು ವಿಡಿಯೋನ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೆ ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗಲಿಲ್ಲ, ಮಗಳಿಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಸಾಕಾಗಲಿಲ್ಲ. ಸೊ ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಸೊ ಫ್ರೆಂಡ್ಸ್, ಇದು ಗೌರಿ ಹಬ್ಬದ ದಿವಸದ ಬ್ಲಾಗ್ ಆಗಿದೆ. ಬೆಳಗ್ಗೆ ಮೂರು ಗಂಟೆಗೇ ಎದ್ಬಿಟ್ಟು ಮನೆಯೆಲ್ಲ ಕಸಗುಡಿಸಿ ನೆಲ ಒರೆಸಿ ಆದಮೇಲೆ ಬಾಗ್ಲನ್ನು ಸಾರಿಸ್ಬಿಟ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಇಟ್ಟು ಹೂವನ್ನು ಇಟ್ಟು ಈಗ ಒಂದು ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ. ಇದು ನನ್ನ ಡೈಲಿ ರೊಟೀನ್ ಆಗಿದೆ. ಡೈಲಿ ಐದು ಗಂಟೆಗೆ ಎದ್ಬಿಟ್ಟು ನಾನು ಬಾಗಿಲು ಸಾರಿಸಿ ರಂಗೋಲಿಯನ್ನು ಬಿಟ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಇಡ್ತೀನಿ. ಬಟ್ ಇವತ್ತು ಹಬ್ಬದ ಪ್ರಯುಕ್ತ ರಂಗೋಲಿ ಸ್ವಲ್ಪ ದೊಡ್ಡದಾಗಿ ಬಿಡಿಸ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಬಾಗಿಲಿಗೆಲ್ಲ ರಂಗೋಲಿಯನ್ನು ಬಿಟ್ಟಾದಮೇಲೆ ಬಾಗಿಲಿಗೆ ಮಾವಿನ ಸೊಪ್ಪೆಲ್ಲ ಹಾಕಿಬಿಟ್ಟಿದ್ದೀನಿ. ಇನ್ನು ಸ್ನಾನ ಮಾಡ್ಕೊಂಡು ಬರಬೇಕು. ಸೊ ನೋಡ್ತಾ ಇದ್ರಲ್ವ, ನಾನು ಆಗಲೇ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಬಂದೆ. ಸೊ ಇವತ್ತು ಗೌರಿ ಹಬ್ಬ ಅಲ್ವಾ, ಸೊ ಹಾಗಾಗಿ ಇವತ್ತು ಗಂಗೆ ಪೂಜೆಗೆಲ್ಲ ಹೋಗೋದಿದೆ. ಹಾಗಾಗಿ ಸ್ಯಾರಿಯನ್ನು ಉಟ್ಕೊಂಡಿದ್ದೀನಿ. ಸ್ವಲ್ಪ ಹಬ್ಬದ ವಾತಾವರಣ ಇರುತ್ತೆ. ಸೊ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋದ್ರಿಂದ ನಮಗೂ ಒಂಥರ ಖುಷಿ ಆಗುತ್ತೆ, ಹಬ್ಬದ ವಾತಾವರಣನೇ ಮನೆಯಲ್ಲಿ ಕ್ರಿಯೇಟ್ ಆಗಿಬಿಡತ್ತೆ. ಸೊ ಈಗ ನಾನು ಬೇಗನೆ ಎದ್ದಿದ್ದೀನಿ, ಯಾರೂ ಕೂಡ ಇನ್ನೂ ಎದ್ದಿಲ್ಲ. ನಮ್ಮ ಅತ್ತೆ ಒಬ್ಬರು ಎದ್ದಿದ್ದಾರೆ. ಸೊ ಅವರು ಒಳಗಡೆ ಏನೋ ಕೆಲಸ ಮಾಡ್ತಾಯಿದ್ರು, ಕ್ಲೀನಿಂಗ್ ಎಲ್ಲ. ಅಷ್ಟರಲ್ಲಿ ನಾನು ದೇವ್ರ ಮನೇನ ಫಸ್ಟು ಕ್ಲೀನ್ ಮಾಡಿಕೊಂಡು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗಲೇ ದೀಪ ಹಚ್ಚೋದಿಲ್ಲ, ಇನ್ನು ಮಕ್ಕಳೆಲ್ಲ ಎದ್ದಿರಲಿಲ್ಲ. ಸೊ ಹಾಗಾಗಿ ನಾನೀಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಗೆಲ್ಲ ಕುಂಕುಮ ಎಲ್ಲ ಅರಶಿನ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ದೇವ್ರ ಮನೆನ ಫಸ್ಟು ಅಲಂಕಾರ ಮಾಡಿಬಿಟ್ಟೆ. ಇಲ್ಲಿ ನಾನೀಗ ಫಸ್ಟು ಸೇವಂತಿಗೆ ಹೂವನ್ನು ಮಾತ್ರ ಅಲಂಕಾರ ಮಾಡಿದ್ದೀನಿ. ಯಾಕಂತೇಳಿದರೆ ಹೊರಗಡೆ ಹೂವು ಗಿಡದಲ್ಲಿದ್ದಂಥ ಹೂವನ್ನು ಕುಯ್ಯೋದಕ್ಕೆ ಇನ್ನೂ ಸ್ವಲ್ಪ ಬೆಳಕಾಗಿರಲಿಲ್ಲ. ಸೊ ಬೆಳಕಾದಮೇಲೆ ಕುಯ್ದು ಮುಡ್ಸೋಣ ಅಂತ ಹೇಳ್ಬಿಟ್ಟು ಸೇವಂತಿಗೆ ಹೂವು ತಂದಿದ್ನಲ್ಲ, ಅದನ್ನ ಮಾತ್ರ ಹಾಕ್ಬಿಟ್ಟು ಅಲಂಕಾರ ಮಾಡಿಕೊಂಡೆ. ಅಷ್ಟರಲ್ಲಿ ಇನ್ನೂ ಎಡೆ ಬೇರೆ ಇಡೋದಕ್ಕಿದೆ ಇವತ್ತು, ಹಾಗಾಗಿ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುಕ್ಕರಲ್ಲಿ ಇಲ್ಲಿ ಪಾಯಸಕ್ಕೆ ಅಂತ ಬೇಳೆ ಬೇಯೋಕ್ಕಿಟ್ಟಿದ್ದೆ. ಆ್ಯಂಡ್ ಹಾಗೆಯೇ ಒಲೆಯಲ್ಲಿ ಅನ್ನಕ್ಕೆ ನೀರು ಕಾಯೋಕ್ಕಿಟ್ಟಿದ್ದೀನಿ. ನನ್ನ ಮಗನೂ ಅಷ್ಟರಲ್ಲಿ ಎದ್ಬಿಟ್ಟ, ಅವನೇನು ಬೆಳಗ್ಗೆ ಬೇಗನೆ ಎದ್ಬಿಡ್ತಾನೆ. ಹಾಗೆಯೇ ಇವತ್ತು ನೀರು ದೋಸೆ ಮಾಡಬೇಕು. ಸೊ ಹಾಗಾಗಿ ನೀರು ದೋಸೆಗೆ ಅಂತೇಳಿ ಅಕ್ಕಿ ಕೂಡ ನೆನೆ ಹಾಕಿದ್ದೀನಿ. ಅಡುಗೆ ಕೆಲಸ ಸ್ವಲ್ಪ ಒಂದು ಮುಕ್ಕಾಲು ಪರ್ಸೆಂಟ್ ಮುಗಿಸ್ಕೊಂಡು ನಾನಿಲ್ಲಿ ದೇವ್ರ ಫೋಟೋಗೆಲ್ಲ ಹೂವನ್ನು ತಂದು ಮುಡಿಸ್ಬಿಟ್ಟು ದೇವರಿಗೆ ದೀಪ ಇಟ್ಬಿಟ್ಟು ಹಾಗೆಯೇ ಇವತ್ತು ಬೆಳಗ್ಗೆನೆ ಫಸ್ಟ್ ಬಾಗಿಲು ಪೂಜೆಯನ್ನು ಮಾಡಬೇಕು. ಸೊ ಹಾಗಾಗಿ ಬಾಗಿಲು ಪೂಜೆ ಮಾ ಕೂಡ ಮಾಡಿಕೊಂಡೆ. ನಾನು ಬಾಗಿಲು ಪೂಜೆ ಎಲ್ಲ ಮಾಡೋದನ್ನು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಯಾಕೆ ಅಂತೇಳಿದರೆ ನಂದು ರಿಂಗ್ ಲೈಟು ಹೊಡೆದೋಗಿದೆ, ನನ್ನ ಮಗ ಹಾಳು ಮಾಡಿಬಿಟ್ಟ. ಸೊ ಹಾಗಾಗಿ ಅದು ಸ್ಟ್ಯಾಂಡ್ ಎಲ್ಲ ಇಡೋದಕ್ಕಾಗಲಿಲ್ಲ, ಹಾಗಾಗಿ ಟೈಮ್ ಕೂಡ ಆಗ್ತಾಯಿತ್ತು. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೋಡಿ ನಾವೀಗ ಗಂಗೆ ಪೂಜೆಗೆ ಹೊರಟ್ವಿ. ಗಂಗೆ ಪೂಜೆಗೆ ಬೇಕಾದಂತಹ ಐಟಮ್ಸ್ ಎಲ್ಲ ರೆಡಿ ಮಾಡಿಕೊಂಡು ಗಂಗೆ ಪೂಜೆಗೆ ಮನೆ ಹತ್ರದ ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಈ ಸಲ ಅಂತೂ ಗಂಗೆ ಪೂಜೆ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಎಲ್ಲ ಹೆಣ್ಮಕ್ಳು ಕೂಡ ಸಾರಿ ಉಟ್ಕೊಂಡು ಬಂದಿದ್ವಿ. ಸೊ ತುಂಬಾ ಚೆನ್ನಾಗಾಯಿತು. ಗಂಗೆ ಪೂಜೆ ನಾವು ಯಾವಾಗಲೂ ಅಲ್ಲಿ ಮನೆ ಹತ್ರನೇ ಕೆಳಗಡೆ ಬೋರ್ವೆಲ್ ಇತ್ತು, ಬೋರ್ವೆಲ್ ಹತ್ರ ಮಾಡ್ತಾಯಿದ್ವಿ. ಬಟ್ ಇವತ್ತು ಯಾಕೋ ನಮಗೆ ಬೋರ್ವೆಲ್ ಹತ್ರ ನೀರು ಬರ್ತಾ ಇರಲಿಲ್ಲ, ಹಾಗಾಗಿ ಇನ್ನೇನು ಟ್ಯಾಂಕ್ ಇತ್ತಲ್ವ, ಸೊ ಟ್ಯಾಂಕ್ ಹತ್ರನೇ ಇಟ್ಕೊಂಡು ನಾವು ಪೂಜೆನ ಮಾಡ್ತಾಯಿದ್ವಿ. ಇದು ನಾವು ವರ್ಷಂ ಪ್ರತಿ ಗೌರಿ ಹಬ್ಬ ದಿವಸ ಮಾಡುವಂಥ ಒಂದು ಪದ್ಧತಿ. ಈ ಗಂಗೆ ಪೂಜೆಯನ್ನು ಮಾಡಬೇಕಾದ್ರೆ ಒಂದು ತುಂಬ ಖುಷಿ ಏನಪ್ಪ ಅಂದರೆ ಎಲ್ಲ ಊರಿನ ಹೆಣ್ಮಕ್ಳು ಸೇರಿಕೊಂಡು ಪೂಜೆನ ಮಾಡ್ತೀವಿ ನಾವು. ಸೊ ಇದೊಂದು ನೋಡೋದಕ್ಕೇ ತುಂಬಾ ಚಂದ, ಯಾಕಂತೇಳಿದರೆ ಊರಿನ ಹೆಣ್ಮಕ್ಳು ಎಲ್ಲ ಸೇರಿಕೊಂಡು ಹಬ್ಬ ಮಾಡೋದಿದೆಯಲ್ವ, ತುಂಬ ಅಂದರೆ ತುಂಬ ಖುಷಿ ತರುತ್ತೆ. ಆ್ಯಂಡ್ ಹಾಗೆಯೇ ನಮ್ಮೂರಲ್ಲಿ ಏನಪ್ಪ ಅಂತ ಹೇಳಿದರೆ ಯಾರದೇ ಮದುವೆ ಇದ್ದಾಗಲೂ ಅಷ್ಟೇ ದೇವ್ರ ಊಟ ಅಂತ ಮಾಡ್ತಾರೆ, ಅಂದರೆ ಹಸೆ ಶಾಸ್ತ್ರ ಮಾಡ್ತಾರೆ. ಆ ದಿನವೂ ಗಂಗೆ ಪೂಜೆ ಮಾಡ್ತಾರೆ. ಸೊ ಆವಾಗಲೂ ಕೂಡ ಇದೇ ಥರನೇ ಊರಿನ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಗಂಗೆ ಪೂಜೆಯನ್ನು ನಾವು ಮಾಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ಪ್ರತಿಯೊಬ್ಬರ ಮನೆಯಿಂದನೂ ಸಣ್ಣ ಸಣ್ಣದಾದಂಥ ಚೊಂಬಾಗಿರ್ಬೋದು, ಒಂದು ಸಣ್ಣ ಬಿಂದಿಗೆಯನ್ನು ತಗೊಂಡು ಬಂದು ಇಟ್ಕೊಂಡು ನಾವಿಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಸೊ ಇದು ಏನಂದರೆ ಈ ಒಂದು ಬಿಂದಿಗೆಯಲ್ಲಿ ನಾವಿಲ್ಲಿ ಗಂಗೆಯನ್ನು ಹಿಡಿದ್ಬಿಟ್ಟು ಪೂಜೆ ಮಾಡ್ತೀವಲ್ವ, ಈ ಗಂಗೆನ ನಾವಿಲ್ಲಿ ಪೂಜೆ ಎಲ್ಲ ಮಾಡಾದಮೇಲೆ ಇದನ್ನು ನಾವು ತಗೊಂಡು ಹೋಗ್ಬಿಟ್ಟು ಮನೆಯಲ್ಲಿ ಇಟ್ಬಿಟ್ಟು ಇವತ್ತು ಹಿರಿಯರಿಗೆ ಅಂತ ಎಡೆ ಮಾಡ್ತೀವಿ. ಅದು ವೆಜ್ ಎಡೆ ಆಗಿರುತ್ತೆ. ಸೊ ಅಲ್ಲಿ ನಾವು ಈ ಒಂದು ಗಂಗೆಯನ್ನು ಇಟ್ಬಿಟ್ಟು ಎಡೆಯನ್ನು ಮಾಡುವಂಥದ್ದು. ಸೊ ಹಾಗಾಗಿ ಇಲ್ಲಿ ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಫಸ್ಟು ಒಂದು ಮೂರು ಕಲ್ಲು ಹಾಗೆಯೇ ಮೂರು ಇಡಿ ಮಣ್ಣಿನ ಉಂಡೆಯನ್ನು ಇಟ್ಟಿದ್ದೀವಿ. ಹಾಗೆಯೇ ಒಂದು ಸಗಣಿಯಿಂದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿಬಿಟ್ಟು ನಾವು ಯಾವುದೇ ಒಂದು ಪೂಜೆಯನ್ನು ಮಾಡಬೇಕಾದ್ರೆ ಫಸ್ಟು ವಿಘ್ನ ವಿನಾಶಕ ಗಣೇಶನನ್ನು ನಾವು ಆರಾಧನೆ ಮಾಡಿಬಿಟ್ಟು ಪೂಜೆಯನ್ನು ಮಾಡೋದು ಸಂಪ್ರದಾಯ. ಸೊ ಹಾಗಾಗಿ ಸಗಣಿಯಲ್ಲಿ ಸಣ್ಣದಾದಂಥ ಒಂದು ಸ ಗಣಪತಿಯನ್ನು ಮಾಡಿಬಿಟ್ಟು ಅದನ್ನು ಪ್ರತಿಷ್ಠಾಪನೆ ಮಾಡಿ ಫಸ್ಟು ಗಣಪತಿಗೆ ಪೂಜೆಯನ್ನು ಮಾಡಿಬಿಟ್ಟು ನೆಕ್ಸ್ಟು ನಾವು ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಗಂಗೆಗೆ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಗೌರಿ ಹಬ್ಬವನ್ನು ಹೆಣ್ಮಕ್ಳ ಹಬ್ಬ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೀವೇ ನೋಡ್ತಾ ಇದ್ದೀರಾ, ಒಂದು ಗಂಗೆ ಪೂಜೆಯಲ್ಲಿ ಎಷ್ಟೆಲ್ಲ ಹೆಣ್ಮಕ್ಳು ಮುತ್ತೈದೆಯರು ಎಲ್ಲ ಸೇರಿಕೊಂಡು ಎಷ್ಟು ಖುಷಿ ಖುಷಿಯಾಗಿ ಹಬ್ಬನ ನಾವು ಇಲ್ಲಿ ಹಳ್ಳಿಯಲ್ಲಿ ಆಚರಿಸ್ತಾ ಇದ್ದೀವಿ ಅಲ್ವಾ. ಸೊ ಹಾಗೆಯೇ ಹೆಣ್ಮಕ್ಳು ಈ ಹಬ್ಬದಲ್ಲಿ ತುಂಬಾ ಚೆನ್ನಾಗಿ ರೆಡಿಯಾಗಿ ಹಬ್ಬನ ಆಚರಿಸೋದಿದೆಯಲ್ವ, ಈ ಒಂದು ಖುಷಿ ಎಲ್ಲ ಕಡೆನೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಒಂದು ಹಬ್ಬನ ಹೆಣ್ಮಕ್ಳು ಹಬ್ಬ ಅಂತಲೇ ಹೇಳ್ಬಹುದು. ಹಾಗೆಯೇ ಒಂದು ವರಮಹಾಲಕ್ಷ್ಮಿ ಹಬ್ಬ ಆಗಿರಬಹುದು.
ಇದು ಕೂಡ ಹೆಣ್ಮಕ್ಳ ಹಬ್ಬ ಅಂತಲೇ ಹೇಳ್ಬೋದು. ಹಾಗೆಯೇ ಗೌರಿ ಗಣೇಶ ಹಬ್ಬದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದರೆ, ಮುತ್ತೈದೆಯಾಗಿರುವಂತಹ ಹೆಣ್ಣು ಮಗಳಿಗೆ ತವರು ಮನೆಯಿಂದ ಒಂದು ಬಾಗ್ನ ಅಂತ ಹೇಳಿಬಿಟ್ಟು ತಂದು ಕೊಡ್ತಾರೆ. ಸೊ ಇದು ಒಂದು ಹೆಣ್ಮಗಳು ಆದವಳಿಗೆ ಒಂದು ಸಿಗುವಂಥ ಒಂದು ಸೌಭಾಗ್ಯ ಅಂತಲೇ ಹೇಳ್ಬಹುದು. ತವ್ರ ಮನೆಯಿಂದ ತಂದು ಕೊಡುವಂತಹ ಬಾಗ್ನವನ್ನು ನೋಡಿದಾಗ ಆ ಒಂದು ಹೆಣ್ಣು ಮಗುವಿಗೆ ಮನಸ್ಸಿಗೆ ಆಗುವಂತಹ ಒಂದು ಖುಷಿ ಇದೆಯಲ್ವಾ, ವರ್ಷಕ್ಕೊಮ್ಮೆ ತಂದು ಕೊಡುವಂತಹ ಬಾಗಿನ. ದುಡ್ಡು ಕಾಸು ಇದ್ದವರು ಸ್ವಲ್ಪ ತುಂಬಾ ಚೆನ್ನಾಗಿ ಚಿನ್ನ ಬೆಳ್ಳಿಯನ್ನು ತಂದು ಕೊಡಬಹುದು. ಬಟ್ ಏನೇ ಚಿನ್ನ ಬೆಳ್ಳಿ ತಂದು ಕೊಟ್ಟರು ಆ ಪ್ರೀತಿ ಇದೆಯಲ್ವಾ, ಆ ಬಾಗ್ನ ಏನೇ ಕಮ್ಮಿ ಆಗಿ ತರಲಿ ಏನೇ ಜಾಸ್ತಿ ಆಗಿ ತರಲಿ, ಅದರ ಜೊತೆಯಲ್ಲಿ ಬರುವಂತಹ ತವರು ಮನೆಯ ಒಂದು ಪ್ರೀತಿ ಇದೆಯಲ್ವಾ, ಅದು ಪ್ರತಿಯೊಂದು ಹೆಣ್ಣು ಮಗಳಿಗೂ ತರುವಂತಹ ತುಂಬಾ ಖುಷಿಯಾದ ವಿಚಾರ ಅಂತಲೇ ಹೇಳ್ಬಹುದು. ಹಾಗೆಯೇ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಲ್ವಾ, ಸೊ ನಿಮಗೆ ಕೂಡ ನಿಮ್ಮ ತವ್ರ ಮನೆಯಿಂದ ಬಾಗಿನವನ್ನು ತಂದು ಕೊಟ್ಟರ ಈ ಗೌರಿ ಹಬ್ಬದಲ್ಲಿ ಏನು ಗಿಫ್ಟಾಗಿ ತಗೊಂಡು ಬಂದು ಕೊಟ್ಟರು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ನಾನು ಕೂಡ ಪೂಜೆ ಮಾಡ್ತಾ ಇದ್ದೀನಿ, ಬಟ್ ನನ್ನ ಮನಸ್ಸಲ್ಲಿ ಕೂಡ ಇವತ್ತು ಅಮ್ಮ ಬರ್ತಾರೆ, ಮನೆಯಿಂದ ಬಾಗಿನ ತರ್ತಾರೆ ಅನ್ನುವಂತಹ ತುಂಬ ಖುಷಿಯಾದ ವಿಚಾರ ನನ್ನ ಮನಸ್ಸಲ್ಲಿ ನಡೀತಾ ಇತ್ತು. ಸೊ ಅಮ್ಮನಿಗೋಸ್ಕರ ಕಾಯ್ತಾ ಕಾಯ್ತಾ ಈ ಒಂದು ಹಬ್ಬನ ಆಚರಿಸ್ತಾ ಇದ್ದೀನಿ. ಸೊ ಈಗ ನೋಡ್ತಾ ಇದ್ದೀರಾ, ನಾವು ಗಂಗೆಗೆ ಎಲ್ಲ ಪೂಜೆಯನ್ನು ಮಾಡಾದಮೇಲೆ ಪ್ರತಿಯೊಬ್ಬರ ಮನೆಯಿಂದ ನಾವು ಕಾಯಿಯನ್ನು ತಗೊಂಡು ಬಂದಿದ್ವಿ. ಸೊ ಕಾಯಿಯನ್ನು ಹೊಡೆದ್ಬಿಟ್ಟು ಕಾಯಿ ಇಟ್ಟು ಆ್ಯಂಡ್ ಹಾಗೆಯೇ ಪ್ರತಿಯೊಂದು ಕೊಡದ ಮುಂದೆನೂ ಚಿಗ್ನಿ ಟಮಟ ಆಗಿರಬಹುದು, ಬಳೆ, ಹಾಗೆಯೇ ಬಾಳೆಹಣ್ಣು, ಎಲೆ ಅಡಿಕೆ ಇದನ್ನೆಲ್ಲ ಇಟ್ಬಿಟ್ಟು ಪೂಜೆಯನ್ನು ಮಾಡಿದ್ವಿ. ಆ್ಯಂಡ್ ಲಾಸ್ಟಿಗೆ ಎಲ್ಲರೂ ಸೇರಿಬಿಟ್ಟು ಆರತಿಯನ್ನು ಮಾಡಿದ್ವಿ, ಹಾಗೆಯೇ ಊದ್ಬತ್ತಿಯನ್ನು ಕೂಡ ಬೆಳಗಿದ್ವಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು ಈ ಸಲ. ತುಂಬ ಜನ ಸೇರಿಕೊಂಡು ಒಂದು ಗಂಗೆ ಪೂಜೆಯನ್ನು ಮಾಡ್ತಾಯಿದ್ವಿ. ಇಲ್ಲಾಂದರೆ ನಾವೇ ಅಕ್ಕಪಕ್ಕ ಮನೆಯ ಹೆಣ್ಮಕ್ಳು ಒಂದು ನಾಲ್ಕೈದು ಜನ ಹೋಗಿಬಿಟ್ಟು ಪೂಜೆಯನ್ನು ಮಾಡ್ಕೊಂಡು ಬರ್ತಿದ್ವಿ. ಈ ಸಲ ಪ್ರತಿಯೊಬ್ಬರು ಸೇರ್ಕೊಂಡ್ವಿ, ಸುಮಾರು ಒಂದು ಹತ್ತು ಹನ್ನೆರಡು ಜನ ಸೇರಿಕೊಂಡು ಈ ಈ ಸಲ ಪೂಜೆಯನ್ನು ಮಾಡಿದ್ವಿ. ತುಂಬಾ ಖುಷಿ ಕೊಡ್ತು ಮನಸ್ಸಿಗೆ. ತುಂಬಾ ಬೇಗ ಕೂಡ ಪೂಜೆ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ನಾವು. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ನಾವಿಲ್ಲಿ ಹಳ್ಳಿ ಕಡೆ ಈ ರೀತಿ ಎಲ್ಲ ಹೆಣ್ಮಕ್ಳು ಸೇರಿಕೊಂಡು ಒಟ್ಟಿಗೆ ಸೇರಿಬಿಟ್ಟು ಮ ಹಳ್ಳಿಯೊಳಗೆ ಇರುವಂಥ ಬೋರ್ವೆಲ್ ಆಗಿರ್ಬೋದು, ನಲ್ಲಿ ಆಗಿರ್ಬೋದು ಅಥವಾ ಟ್ಯಾಂಕಿಗೆ ಈ ರೀತಿ ಗಂಗೆ ಪೂಜೆಯನ್ನು ಮಾಡ್ತೀವಿ. ಬಟ್ ಕೆಲವು ಟೌನ್ ಕಡೆ ಎಲ್ಲ ಅವರೇ ಮನೆಯಲ್ಲಿ ಅವ್ರ ಮನೆ ಹತ್ರ ಇರುವಂಥ ನಲ್ಲಿಗೆ, ಟ್ಯಾಂಕಿಗೆ ಗಂಗೆ ಪೂಜೆಯನ್ನು ಒಬ್ಬೊಬ್ಬರೇ ಮಾಡ್ತಾರೆ. ಸೊ ಹಾಗಿದ್ರೆ ನಿಮ್ಮ ಊರಲ್ಲಿ ನೀವು ಯಾವ ರೀತಿ ಗಂಗೆ ಪೂಜೆಯನ್ನು ಮಾಡಿದ್ರಿ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ಅದಕ್ಕೆ ಅಲ್ವಾ ಹೇಳೋದು, ಹಳ್ಳಿ ಲೈಫ್ ತುಂಬಾ ಒಂಥರ ಎಂಜಾಯ್ ಅಂತ ಹೇಳಿಬಿಟ್ಟು.
ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು, ಅಕ್ಕಪಕ್ಕ ಮನೆಯ ಸಣ್ಣ ಸಣ್ಣ ಮಕ್ಕಳು ಕೂಡ ನಮ್ಮ ಜೊತೆ ಗಂಗೆ ಪೂಜೆಗೆ ಬಂದಿದ್ದರು. ಸೊ ಅವರು ಕೂಡ ಸೇರಿಕೊಂಡು ಪೂಜೆಯನ್ನು ಮಾಡಿದರು. ಆ್ಯಂಡ್ ಹಾಗೆಯೇ ಇಲ್ಲಿ ನೀವು ಕೇಳ್ಬೋದು ನನ್ನ ಮಗಳು ಎಲ್ಲಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನನ್ನ ಮಗಳು ನಾಲ್ಕು ಗಂಟೆಗೇ ಎದ್ಬಿಟ್ಟು ನನ್ನ ಜೊತೆ ಕುತ್ಕೊಂಡು ರಂಗೋಲಿ ಬಿಡಿಸ್ಬೇಕಾದ್ರೆ ಸ್ವಲ್ಪ ಹೊತ್ತು ಕುತ್ಕೊಂಡು ರಂಗೋಲಿನ ನೋಡಿದ್ಲು. ಹೋಗಿ ಮಲ್ಕೋ ಮಲ್ಕೋ ಅಂತ ಹೇಳಿದ್ರು ಕೇಳಲಿಲ್ಲ. ಲಾಸ್ಟಿಗೆ ಹೋಗ್ಬಿಟ್ಟು ಅವ್ರ ಅಪ್ಪನ ಜೊತೆ ಮಲ್ಕೊಂಡ್ಲು. ಅವಳಿಗೆ ಹೋಗಿ ಮಲಗಾದ್ಮೇಲೆ ಒಳ್ಳೆ ನಿದ್ದೆ ಬಂದುಬಿಡ್ತು. ನಿದ್ದೆ ಎಲ್ಲ ಬಂದಾಗಿತ್ತು, ಅವಳಿಗೆ ಎಚ್ಚರಿಕೆನೇ ಇಲ್ಲ. ನಾವೆಲ್ಲ ಪೂಜೆ ಮಾಡ್ಕೊಂಡು ಬಂದ್ರೂ ಅವಳಿಗೆ ಗೊತ್ತಿಲ್ಲ. ಅಷ್ಟರಲ್ಲಿ ನಾನು ಮನೆಗೆ ಹೋಗೋಷ್ಟರಲ್ಲಿ ಎದ್ದಿದ್ಲು. ಆ್ಯಂಡ್ ನೋಡ್ತಾ ಇದ್ದೀರಲ್ವ, ನಾವಿಲ್ಲಿ ಪೂಜೆ ಎಲ್ಲ ಆದಮೇಲೆ ಒಂದು ಹಾಗೆಯೇ ಫೋಟೋ ಸೆಷನನ್ನು ಮಾಡ್ಕೊಂಡ್ವಿ ಎಲ್ಲರೂ ಸೇರಿಕೊಂಡು. ನೆಕ್ಸ್ಟ್ ಈಗ ಗಂಗೆಯನ್ನು ತಗೊಂಡು ನಾನು ಮನೆಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ವ, ಇಲ್ಲಿ ಈಗ ನೋಡಿ ಈ ಒಂದು ಕಳಸ ನಾವು ಗಂಗೆಯನ್ನು ಏನು ತಗೊಂಡು ಬಂದಿದ್ವಿ ಅದನ್ನು ಇಲ್ಲಿ ಈ ರೀತಿ ರಂಗೋ ನೆಲ ಒರೆಸ್ಬಿಟ್ಟು ಅದರ ಮೇಲೆ ರಂಗೋಲಿಯನ್ನು ಬಿಡಿಸ್ಬಿಟ್ಟು ಅದರ ಮೇಲೆ ಕಳಸನ ಇಟ್ಬಿಟ್ಟು, ನಮ್ಮ ಮನೆಯಲ್ಲಿ ಯಾವಾಗಲೂ ಎರಡು ಕಳಸನ ಇಡುವಂಥದ್ದು. ಸೊ ಕಳಸನ ಇಟ್ಬಿಟ್ಟು ಅದಕ್ಕೆ ಪೂಜೆಯನ್ನು ಮಾಡ್ತಾರೆ. ಹಿರಿಯರಿಗೆ ಎಡೆಯನ್ನು ಇಡುವಂಥದ್ದು ಇದು. ಹಿರಿಯರಿಗೆ ಅಂದರೆ ಈಗ ನಮ್ಮ ಅಜ್ಜ ತಾತನ್ ತಾತ ಎಲ್ಲ ತೀರೋಗಿರ್ತಾರಲ್ವ, ಸೊ ಅವರಿಗೆ ಎಡೆಯನ್ನು ಇಡುವಂಥದ್ದು. ಈ ಒಂದು ಎಡೆಗೆ ನಾವು ಅಡುಗೆಯನ್ನು ಮಾಡಬೇಕಾದ್ರೆ ಯಾವುದೇ ರೀತಿಯಾದಂಥ ರುಚಿಯನ್ನು ನೋಡುವಂಥದ್ದಿಲ್ಲ. ರುಚಿಯನ್ನು ನೋಡದೆ ಅಡುಗೆಯನ್ನು ಮಾಡಬೇಕು. ಅದಕ್ಕೆ ಎಂಜಿಲನ್ನು ನಾವು ಮಾಡುವಾಗಿಲ್ಲ. ಸೊ ಇವತ್ತು ವೆಜ್ ಎಡೆ ಆಗಿರೋದ್ರಿಂದ ನಾನು ಹೋಳಿಗೆ, ಕೋಸಂಬರಿ, ಪಲ್ಯ, ದೋಸೆ, ನೀರು ದೋಸೆ, ಹಾಗೆಯೇ ಕೆಸದು ಗಂಟು, ಕೆಸನ್ ಗಂಟಿನ ಸಾಂಬಾರು, ಹಾಗೆಯೇ ತರಕಾರಿ ಸಾರು, ಅನ್ನ ಇಷ್ಟು ಮಾಡಿದ್ದೆ. ಆ್ಯಂಡ್ ರವೆ ಉಂಡೆ ಕೂಡ ಮಾಡಿದ್ದೆ. ಬಟ್ ರವೆ ಉಂಡೆಯನ್ನು ಇಡೋದಕ್ಕೆ ಮರ್ತೋಗ್ಬಿಟ್ರೆ. ಆ್ಯಕ್ಚುಲಿ ಅದು ಮೊದಲ ದಿನವೇ ನಾನು ರವೆ ಉಂಡೆಯನ್ನು ಮಾಡಿಟ್ಕೊಂಡಿದ್ದೆ. ಹಬ್ಬಕ್ಕೆ ಮಕ್ಕಳೆಲ್ಲ ಬರ್ತಾರೆ. ಆ್ಯಂಡ್ ಹಾಗೆಯೇ ಅತ್ತಿಗೆ ಮನೆಗೆ ಬಾಗ್ನ ಕೊಡೋಕೆ ಅಂತ ಮನೆಯವ್ರು ಹೋಗ್ತಾರಲ್ವ, ಸೊ ಅಲ್ಲಿ ಕೂಡ ಮಕ್ಳಿಗೆ ಕೊಟ್ಟು ಕಳ್ಸೋದಕ್ಕಾಗತ್ತೆ ಅಂತ ಹೇಳಿಬಿಟ್ಟು ರವೆ ಉಂಡೆ ಮತ್ತು ಹೋಳಿಗೆನ ಸ್ವೀಟ್ ಅಂತ ಮಾಡಿದ್ವಿ. ಸೊ ರವೆ ಉಂಡೆನ ಎಡೆಗಿಡೋದಕ್ಕೆ ಮರ್ತ್ಬಿಟ್ರು. ಹೋಳಿಗೆ ಪಾಯಸ ಎಲ್ಲ ಇಟ್ಟು ಈಗ ನಾವು ಇದಕ್ಕೆ ಧೂಪನ ಹಾಕುವಂಥದ್ದು. ಆ್ಯಂಡ್ ಗೌರಿ ಹಬ್ಬ ದಿವಸ ಗೌರಿ ದಾರ ಕಟ್ಕೊಳ್ಳೋದು ಒಂಥರ ಖುಷಿ. ನಾವು ಸಣ್ಣವರಿದ್ದಾಗಲೂ ನಮಗೆ ಗೌರಿ ದಾರ ಕಟ್ಕೊಳ್ಳೋದು ಅಂದರೆ ತುಂಬಾ ಖುಷಿ. ಸೊ ನನ್ನ ಮಗಳೂ ಖುಷಿ ಖುಷಿಯಾಗಿ ಗೌರಿ ದಾರನ ಕಟ್ಕೊಂಡಿದ್ದು. ಆ್ಯಂಡ್ ಈಗ ಪೂಜೆ ಎಲ್ಲ ಮುಗೀತು. ಅಷ್ಟರಲ್ಲಿ ನಾವು ಪೂಜೆ ಮಾಡೋ ಕರೆಕ್ಟ್ ಟೈಮಿಗೆ ನಮ್ಮ ಅಮ್ಮನೂ ಬಂದುಬಿಟ್ರು. ಸೊ ಅಮ್ಮ ಬರೋತ್ತಿಗೆ ವೀಡಿಯೋ ಮಾಡ್ಕೊಳಕ್ಕೆ ಮರ್ತೋಯ್ತು. ಆ್ಯಂಡ್ ಅಮ್ಮ ನೋಡಿ ಬಾಗ್ನ ತಗೊಂಡು ಬಂದಿದ್ರು ನನಗೆ. ಬಟ್ಟೆ ತಂದಿದ್ದಾರೆ, ಬಟ್ ಆದ್ರೂ ಬಾಗ್ನಕ್ಕೆ ಅಂತ ಬ್ಲೌಸ್ ಪೀಸ್ ಇಟ್ಟಿದ್ದೀನಿ, ಡ್ರೆಸ್ ತಗೊಂಡು ಬಂದಿದ್ರು. ತೆಂಗಿನಕಾಯಿ, ಬಳೆ, ಫ್ರೂಟ್ಸು, ಸ್ವೀಟು, ಹೂವು, ಹಾಗೆಯೇ ಎಲೆ ಅಡಿಕೆ. ಇದು ಒಂದು ತವ್ರ ಮನೆಯಿಂದ ಕೊಡುವಂತಹ ಒಂದು ಬಾಗಿನ ಅಂತಲೇ ಹೇಳಬಹುದು. ಇದು ಎಲ್ಲ ಹೆಣ್ಮಕ್ಳಿಗೆ ಸಿಗುವಂಥ ಒಂದು ಸೌಭಾಗ್ಯ ಅಂತಲೇ ಹೇಳಬಹುದು. ಸೊ ನೆಕ್ಸ್ಟ್ ಪೂಜೆ ಎಲ್ಲ ಆಗಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇದಾಗಿತ್ತು ಒಂದು ಗೌರಿ ಹಬ್ಬದ ವ್ಲಾಗ್. ನೆಕ್ಸ್ಟ್ ಇದು ಗಣೇಶ ಹಬ್ಬ ದಿನದ ವ್ಲಾಗ್ ಆಗಿದೆ. ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಬಾಗಿಲಿಗೆ ನೀರು ಹಾಕಿಬಿಟ್ಟು ಒಂದು ಪುಟ್ಟದಾದಂಥ ಗಣೇಶನ ರಂಗೋಲಿಯನ್ನು ಬಿಡಿಸಿದ್ದೆ. ಸೊ ರಂಗೋಲಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ದೇವರ ಮನೆಗೆ ಪೂಜೆಯನ್ನು ಮಾಡಿಬಿಟ್ಟು ನೆಕ್ಸ್ಟ್ ಇದು ಸಂಜೆ ಟೈಮು ಗಣೇಶನಿಗೆ ಎಡೆಯನ್ನು ಇಡುವಂಥದ್ದು. ಗಣೇಶನಿಗೆ ಕಾಯಿ ಕಡುಬು ಅಂದರೆ ತುಂಬಾ ಇಷ್ಟ, ಹಾಗೆಯೇ ಮೋದಕ ಇಷ್ಟ. ಸೊ ನಾನು ಇಲ್ಲಿ ಗಣೇಶನಿಗೆ ಕಾಯಿ ಕಡುಬುವನ್ನು ಮಾಡಿದ್ವಿ, ಚೌತ ಅಂತ ಹೇಳ್ತೀವಿ ಇದಕ್ಕೆ ನಾವು. ಸೊ ಮನೆಯಲ್ಲಿರುವಂತಹ ಕುಡ್ಲು, ಕತ್ತಿ, ಸೇರು, ಈ ಹಾಗೆಯೇ ವಿದ್ಯಾ ಗಣಪತಿ ಆಗಿರೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸದ ಬುಕ್ಕನ್ನು ಇಟ್ಬಿಟ್ಟು ನಾವು ಪೂಜೆಯನ್ನು ಮಾಡ್ತೀವಿ. ಸೊ ಇಲ್ಲಿ ಫಸ್ಟು ಒಂದು ಗಣೇಶನ ಫೋಟೋವನ್ನು ಇಟ್ಬಿಟ್ಟು ಅದರ ಮುಂದೆ ಒಂದು ಮಣೆಯ ಮೇಲೆ ಒಂದು ವಿ ಬಾಳೆ ಎಲೆಯನ್ನು ಹಾಕಿಬಿಟ್ಟು ಅದರ ಮೇಲೆ ಅಕ್ಕಿಯನ್ನು ಹಾಕಿಬಿಟ್ಟು ಇಲ್ಲಿ ಕೂಡ ನಾವು ಸಗಣಿಯಿಂದ ಸಣ್ಣದಾದಂತಹ ಒಂದು ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿಬಿಟ್ಟು ಅದಕ್ಕೆ ಗರ್ಕೆಯನ್ನು ಇಟ್ಬಿಟ್ಟು, ಗರ್ಕೆ ಬಂದುಬಿಟ್ಟು ಗಣಪತಿಗೆ ತುಂಬಾ ಶ್ರೇಷ್ಠವಾದಂತಹ ಒಂದು ಪತ್ರೆ ಅಂತಲೇ ಹೇಳ್ಬಹುದು. ಸೊ ಇದನ್ನು ಇಟ್ಬಿಟ್ಟು ಹಾಗೆಯೇ ಹೂವು, ಅರಿಶಿನ, ಕುಂಕುಮ ಇದನ್ನೆಲ್ಲ ಇಟ್ಬಿಟ್ಟು ಪೂಜೆಗೆ ನಾನು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಗಂಡ ಬರ್ತಾರೆ, ಬಂದುಬಿಟ್ಟು ನೆಕ್ಸ್ಟ್ ಅವರು ಪೂಜೆಯನ್ನು ಮಾಡ್ತಾರೆ. ಸೊ ಹಾಗಾಗಿ ನಾನಿಲ್ಲಿ ನಾನು ಮತ್ತು ಅತ್ತೆ ಸೇರಿಕೊಂಡು ಪೂಜೆಗೆಲ್ಲ ರೆಡಿಯನ್ನು ಮಾಡಿಕೊಡ್ತಾ ಇದ್ದೀವಿ. ಸೊ ಅರಿಶಿನ ಕುಂಕುಮ ಇಟ್ಟೆ ಆ್ಯಂಡ್ ಹಾಗೆಯೇ ಹೂವೆಲ್ಲ ಇಟ್ಬಿಟ್ಟು ಎಲ್ಲ ಪೂಜೆಗೆ ರೆಡಿ ಮಾಡಿ ಇಟ್ಟೆ. ಅಷ್ಟರಲ್ಲಿ ಹಸ್ಬೆಂಡ್ ಬಂದರು. ಫಸ್ಟ್ ನಾನಿಲ್ಲಿ ರೆಡಿಯೆಲ್ಲ ಮಾಡಬೇಕಾದ್ರೆ ನನ್ನ ಮಗಳು ವೀಡಿಯೋ ಮಾಡ್ತಾ ಇದ್ಲು. ಸೊ ನನ್ನ ಮಗಳು ಕೂಡ ವೀಡಿಯೋ ಮಾಡೋ ಅಷ್ಟು ದೊಡ್ಡೋಳು ಆಗಿಬಿಟ್ಟಿದ್ದಾಳೆ. ನೆಕ್ಸ್ಟ್ ಹಸ್ಬೆಂಡ್ ಬಂದರು, ಸ್ನಾನ ಎಲ್ಲ ಆಯಿತು. ಈಗ ಅವ್ರು ಬಂದುಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಗಣಪತಿಗೆ ಮೇಯ್ನಾಗಿ ನಾವು ಕಾಯಿ ಕಡುಬು ಮತ್ತು ಹಾಲನ್ನು ಸಮರ್ಪಿಸ್ತೀವಿ. ಹಾಗೆಯೇ ಫ್ರೂಟ್ಸು ಆ್ಯಂಡ್ ಜೋಳ ಇತ್ತು ಆ್ಯಂಡ್ ಮತ್ತು ಸೌತೆಕಾಯಿ. ಈ ಸಲ ಸೌತೆಕಾಯಿ ಏನಪ್ಪ ಅಂತ ಹೇಳಿದರೆ ಮನೆಯಲ್ಲೇ ಬೆಳೆದು ನೋಡ್ತಾ ಇರ್ಬೋದು ನೀವು, ಗುಂಡಗೆ ಒಂದು ಸೌತೆಕಾಯಿ ಕಾಣ್ತಾ ಇದೆಯಲ್ವ, ಅದು ಗಣಪತಿಗೆ ಅಂತಲೇ ಬಿಟ್ಟಿದ್ದೆ ನಾನು, ಮನೆಯಲ್ಲೇ ಬೆಳೆದಂತಹ ಸೌತೆಕಾಯಿ ಅದು. ಆ್ಯಂಡ್ ಇಲ್ಲಿ ಕೋಸುಂಬರಿ ಮಾಡಿದ್ವಿ, ಕೋಸುಂಬರಿ, ಕಾಯಿ ಕಡುಬು, ಹಾಗೆಯೇ ಅನ್ನ, ಕೆಸದ ಗಂಟಿನ ಸಾರು, ಹಾಗೆಯೇ ಸೌತೆಕಾಯಿ. ನೋಡಿ ಸೌತೆಕಾಯಿನ ಈ ರೀತಿ ಹೊಡೆದ್ಬಿಟ್ಟು ಗಣಪತಿಗೆ ಒಂದು ನೈವೇದ್ಯವಾಗಿ ಇಡುವಂಥದ್ದು. ಹಾಗೆಯೇ ದೇವ್ರ ಮನೆಯಲ್ಲಿ ಕೂಡ ಒಂದು ಸೌತೆಕಾಯಿಯನ್ನು ಹೊಡೆದ್ಬಿಟ್ಟು ಇಡ್ತಾರೆ. ಆ್ಯಂಡ್ ಹಾಗೆಯೇ ಕಾಯಿಯನ್ನು ನಿವುಳಿಸಿ ಗಣಪತಿಗೆ ಒಂದು ಕಾಯಿಯನ್ನು ಹೊಡಿತಾರೆ, ಹಾಗೆಯೇ ದೇವ್ರ ಮನೆಗೆ ಒಂದು ಕಾಯಿಯನ್ನು ಹೊಡಿತಾರೆ. ಸೊ ನನ್ನ ಮಕ್ಕಳಿಗೆ ಹಬ್ಬದ ಖುಷಿ, ಇಬ್ಬರು ಕೂಡ ಹೊಸ ಬಟ್ಟೆ ಹಾಕ್ಕೊಂಡು ಮಿಂಚ್ತಾ ಇದ್ದರು. ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಮನೆ ಹತ್ರ ದೇವಸ್ಥಾನ ಕೆಂಚರಾಯನ ಗುಡಿಯಲ್ಲಿ ಗಣಪತಿಯನ್ನು ಕೂರಿಸಿದ್ದಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ಹಣ್ಣುಕಾಯಿಯನ್ನು ಮಾಡ್ಕೊಂಡು ಬರಬೇಕು. ಸೊ ಹಾಗಾಗಿ ನನ್ನ ಮಗಳಂತೂ ತುಂಬಾ ಅರ್ಜೆಂಟ್ ಮಾಡ್ತಾಯಿದ್ಲು, ಅಮ್ಮ ಬಾ ಹೋಗೋಣ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಪೂಜೆ ಆಗಲಿ ನಿಲ್ಲು ಮಗನೇ ಅಂತ ಹೇಳಿ ಸಮಾಧಾನ ಮಾಡ್ತಾ ಇದ್ದೆ. ಸೊ ನನ್ನ ಮಗಳಿಗೆ ಇದು ನಮ್ಮಮ್ಮ ಬರಬೇಕಾದ್ರೆ ತಗೊಬಂದಿದ್ದಂತಹ ಡ್ರೆಸ್ಸು. ಸೊ ನಾವು ಹೋಗುವಷ್ಟರಲ್ಲಿ ಆ್ಯಕ್ಚುಲಿ ದೇವಸ್ಥಾನ ಕ್ಲೋಸ್ ಮಾಡಿದರು. ಹಾಗೆ ಏನೋ ನಾವು ಹೋಗ್ಬೇಕಾದ್ರೆ ಅರ್ಚಕರು ಸಿಕ್ಬಿಟ್ರು, ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ದೇವಸ್ಥಾನ ಬಾಗಿಲು ಮತ್ತೆ ರೀ ಓಪನ್ ಮಾಡಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಹಣ್ಣು ಕಾಯಿಯನ್ನು ಮಾಡಿಸ್ಕೊಂಡು ಗಣಪತಿಗೆ ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ಇವತ್ತು ಕೂಡ ಒಂದು ತುಂಬಾ ನೆಮ್ಮದಿ ಅನ್ನಿಸ್ತು ಗಣೇಶನಿಗೆ ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಬಂದಿದ್ದು. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಯಾವ ರೀತಿ ಒಂದು ಗೌರಿ ಗಣೇಶ ಹಬ್ಬವನ್ನು ನಾವು ಆಚರಿಸಿದ್ವಿ ಅಂತೇಳಿ. ಸೊ ನೀವು ಕೂಡ ಯಾವ ರೀತಿ ನಿಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬವನ್ನು ಆಚರಿಸಿದ್ರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಎಲ್ಲರಿಗೂ ಕೂಡ ಆ ಒಂದು ವಿಘ್ನ ವಿನಾಶಕ ಗಣೇಶ ಆಗಿರಬಹುದು, ಆ ಆತನ ತಾಯಿಯಾದಂಥ ಗೌರಿ ಆಗಿರ್ಬೋದು, ಇಬ್ಬರು ಕೂಡ ನಿಮ್ಮೆಲ್ಲರ ಮನೆಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಬಿಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ವ್ಲಾಗ್ಗೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೀಗೆಯೇ ನಮ್ಮ ಒಂದು ತುಂಬ ಫ್ಯಾಮಿಲಿಯಾದಂಥ ಒಂದು ವ್ಲಾಗ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much.